ನನ್ನ ಚಿಕ್ಕ ಪ್ರಯತ್ನ, ನಾನೇ ಹಾಡು ಬರೆದು ಟ್ಯೂನ್ ಹಾಕಿ ಹಾಡ್ತಾ ಇದ್ದೀನಿ. ಮೆಚ್ಚುಗೆ ಇದ್ದರೆ ತಿಳಿಸಿ. ಮಾತಲ್ಲೇ ಮನೆಯ ಕಟ್ಟಿ ಮನೆ ಹಾಳು ಕೆಲಸ ಮಾಡಿ, ಮಂಗನ ಮಾಡಿ ನಕ್ಕು ಮೂರ್ಖರೊಳಗೆ ಒಕ್ಕು, ಮೆರೆದಾಡಿದೆ ಮನುಜ ಮೆರೆದಾಡಿದೆ ನೀ, ಮೆರೆದಾಡಿದೆ ಮನುಜ ಮೆರೆದಾಡಿದೆ. ಮಾತಲ್ಲೇ ಮನೆಯ ಕಟ್ಟಿ. ಕಾಲಚಕ್ರದಲ್ಲಿ ಸಂಪತ್ತಿಗೂ ಸುಕ್ಕು, ಆಡದಿರು ಎಲ್ಲರಿಗೂ ಮಾತಲ್ಲಿ ಕೊಂಕು, ಹರಡದಿರು ದ್ವೇಷದ ಸೋಂಕು, ಹರಡದಿರು ದ್ವೇಷದ ಸೋಂಕು, ಆಡಂಬರದ ವ್ಯಾಮೋಹದಲ್ಲಿ ಆಗುವೆ ಮಂಕು, ಮಾತಲ್ಲೇ ಮನೆಯ ಕಟ್ಟಿ. ಪ್ರಕೃತಿಯ ಮಡಿಲಲ್ಲಿ ಹುಟ್ಟಿ ತೀರಿಸಬೇಕು ಋಣದ ಮುಷ್ಟಿ, ಪ್ರಕೃತಿಯ ಮಡಿಲಲ್ಲಿ ಹುಟ್ಟಿ ತೀರಿಸಬೇಕು ಋಣದ ಮುಷ್ಟಿ, ದಾರಿ ತಪ್ಪಿದವಗೆ ಅರಿವಾಗೋದಿಲ್ಲ ಸೃಷ್ಟಿ, ದಾರಿ ತಪ್ಪಿದವಗೆ ಅರಿವಾಗೋದಿಲ್ಲ ಸೃಷ್ಟಿ, ಋಣದ ಭಾರ ಏರುವುದು ಅನುಭವಿಸಿದ್ದಕ್ಕೆ ಬಿಟ್ಟಿ, ಋಣದ ಭಾರ ಏರುವುದು ಅನುಭವಿಸಿದ್ದಕ್ಕೆ ಬಿಟ್ಟಿ, ಬೀಗಬೇಡ ಜಂಬದಿಂದ ಗೋಡೆಗಳ ಮನೆಯ ಕಟ್ಟಿ, ಬೀಗಬೇಡ ಜಂಬದಿಂದ ಗೋಡೆಗಳ ಮನೆಯ ಕಟ್ಟಿ, ಮಾತಲ್ಲಿ ಮನೆಯ ಕಟ್ಟಿ ಮನೆಯಾಳು ಕೆಲಸ ಮಾಡಿ, ಮಂಗನ ಮಾಡಿ ನಕ್ಕು ಮೂರ್ಖರೊಳಗೆ ಹೊಕ್ಕು, ಮೆರೆದಾಡಿದೆ ಮನುಜ ಮೆರೆದಾಡಿದೆ ನೀ, ಮೆರೆದಾಡಿದೆ ಮನುಜ ಮೆರೆದಾಡಿದೆ. Thank you.